ಮೊದಲನೇದಾಗಿ ನಿನ್ನೆ ಸಿದ್ದರಾಮಯ್ಯನವರು ಮಾತನಾಡ್ತಾ GST ಉತ್ಸವದ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರು ಕೇಳೋದು, ನೀವು ಮೊದಲು 2008ಕ್ಕಿಂತ ಮೊದಲು ನೀವು ಜನತಾ ಪರಿವಾರದಾಗಿದ್ದಾಗ, ಆನಂತರ ನೀವು ಕಾಂಗ್ರೆಸ್ ಪಾರ್ಟಿಗೆ ಹೋದ ನಂತರ UPA ಕಾಲಖಂಡದಲ್ಲಿ ಈ ದೇಶದಲ್ಲಿ ಎಷ್ಟು ಟ್ಯಾಕ್ಸ್ ಇತ್ತು? ನೀವೇನು ಹೇಳಿದ್ದೀರಿ? ಮೊದಲು ಇವರೇ ಜಾಸ್ತಿ ಮಾಡಿದ್ರು, ಆಮೇಲೆ ಇವರೇ ಕಮ್ಮಿ ಮಾಡ್ತಾರೆ, ಆಮೇಲೆ ಗಿಫ್ಟ್ ಅಂತಾರೆ. ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮಗೆ ಜಾಣ ಮರುವು ಇದೆ ಅಥವಾ ವಯಸ್ಸಿನ ಕಾರಣದಿಂದ ಏನೋ, ನಾನು ಯಾರಿಗೂ ವಯಸ್ಸಿನ ಬಗ್ಗೆ ಅಪಹಾಸ್ಯ ಮಾಡಿ ಮಾತನಾಡ್ತಾ ಇಲ್ಲ. ನಾನು ಇದನ್ನು ಸ್ಪಷ್ಟಪಡಿಸ್ತಾ, ವಯಸ್ಸಿನ ಕಾರಣದಿಂದ ನಿಮಗೆ ಮರುವಾಗಿರ್ಬೋದು, ಇಲ್ಲ ನಿಮಗೆ ಜಾಣ ಮರುವು ಇರ್ಬೋದು. ಯಾಕಂದ್ರೆ ನಿಮ್ಮ ಕಾಲಖಂಡದಲ್ಲಿ ಉದಾಹರಣೆಗೆ ಒಂದು ದೋಸೆ ತಿಂದರೆ 30 ರೂಪಾಯಿ ಟ್ಯಾಕ್ಸ್ ಇತ್ತು. ಅದನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರು 2017ಕ್ಕೆ GST ತಂದ ನಂತರ ಅದನ್ನು ಲಗ್ಭಗ್ 12% ತಂದಿದ್ದರು. ಅಂದರೆ ನಿಮ್ಮ ಕಾಲದಾಗ 30 ರೂಪಾಯಿ ಇದ್ದಿದ್ದು, ನಮ್ಮ ಕಾಲದಾಗ ಮೊದಲನೇ ಆರಂಭಿಕ ನಮ್ಮ ಕಾಲದೊಳಗೆ ಮೋದಿಯವ್ರ ಕಾಲದಾಗ 12 ರೂಪಾಯಿ ಆಗಿತ್ತು. ಅದನ್ನು ಆ ಕಾಲದಲ್ಲಿಯೂ ಸಹಿತ ನಿಮ್ಮಂಥವ್ರು ಅನೇಕರು ನಮ್ಮ ರೆವಿನ್ಯೂ ಲಾಸ್ ಆಗ್ತದೆ ಅನ್ನೋದಕ್ಕೆ 4 ಸ್ಲ್ಯಾಬನ್ನು ಇಟ್ಟಿದ್ದಕ್ಕೆ ಜಾಸ್ತಿ ಆಗಿತ್ತು.
ಸ್ವಲ್ಪ ಸ್ವಲ್ಪ ಜಾಸ್ತಿ ಬರ್ತೀರ ಹಂಗೆ.
ಸುಮಾರು 17ರಿಂದ 25, 7-8 ವರ್ಷಗಳ ಅನುಭವದ ನಂತರ ಹಂತ ಹಂತವಾಗಿ ಇಳಿಸ್ತಾ ಈಗ ಒಂದು ಮೇಜರ್ ಜನರಿಗೆ ರಿಲೀಫ್ ಕೊಡುವಂಥ ಕೆಲಸವನ್ನು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅದಕ್ಕೂ ನೀವು ವಿರೋಧ ಮಾಡಿದರೆ, ನಿಮ್ಮ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಕರ್ನಾಟಕ ಭವನದಲ್ಲಿ ನಾನ್ NDA ಮುಖ್ಯಮಂತ್ರಿಗಳ ಸಭೆ ಕರೆದು ಅದನ್ನು ವಿರೋಧ ಮಾಡಲಿಕ್ಕೆ ತೀರ್ಮಾನ ಮಾಡಿಸಿದ್ರೆ ನೀವು. ಆದರೆ ಜನ ನಿಮ್ಮನ್ನು ಒಪ್ಕೊಳ್ಳಿಲ್ಲ, ಜನ ನಿಮ್ಮನ್ನು ವಿರೋಧ ಮಾಡ್ತಾರೆ, ಬೈತಾರೆ ಅನ್ನೋ ಕಾರಣಕ್ಕಾಗಿ ನೀವು ಅದನ್ನು ಈ ರೀತಿಯಾದಂಥ ಒಂದು ಹೇಳಿಕೆ, ಒಳ್ಳೆಯದನ್ನು ಮಾಡಿದ್ದನ್ನು ಒಳ್ಳೆಯದಂತ ಹೇಳುವಂಥ ಒಂದು ಸೌಜನ್ಯತೆಯೂ ಇರಲಾರದೆ ಅದನ್ನು ವಿರೋಧ ಮಾಡಿ ಈಗ ಅದನ್ನು ಟೀಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಕಾಲದಾಗ 12 ಟ್ಯಾಕ್ಸ್ಗಳು 17 ಸೆಸ್ಗಳಿದ್ದು, ನೆನಪಿಡುವರು ಸಿದ್ದರಾಮಯ್ಯನವರು. ಅದನ್ನು ಸರಳೀಕರಣ ಮಾಡಿದ್ದು ಆರಂಭದಲ್ಲಿ ಮೊದಲನೇ ಹಂತದ ಸರಳೀಕರಣ 2017, 17ರ ನಂತರ ಅನೇಕ ಬಾರಿ ಬದಲಾವಣೆಗಳು, ಟ್ಯಾಕ್ಸ್ ಕಮ್ಮಿ ಮಾಡ್ಕೋತಾನೆ ಬಂದಿದ್ದು. ಈಗೊಂದು ದೊಡ್ಡ ರಿಲೀಫನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇದೆ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಯಾಕಂದ್ರೆ ನಿಮ್ಗೆ ಹಳೇದು ಗೊತ್ತಿದ್ದು ನೀವು ಈ ರೀತಿಯಾಗಿ ನಾಚಿಕೆ ಮಾನ ಮರ್ಯಾದೆಯನ್ನು ಬಿಟ್ಟು ಸಿದ್ದರಾಮಯ್ಯನವರು ನೀವು ಮಾತನಾಡ್ತಾ ಇದ್ದೀರಿ.